ಇದ್ರು, ನಾಗರಿಕರು ಮುಖಂಡರಿದ್ರು. ನೋಡ್ರಪ್ಪ, ನಿಮ್ಗೆ ಭರವಸೆ ಕೊಡ್ತೀನಿ, ನಾನು ಎತ್ತಿನೊಳೆ ನೀರಿನಲ್ಲಿ ಬಿಡದರೆ ಆ ಕೆರೆ ತುಂಬಿಸ್ತಾರೆ, ಒಂದೇ ಒಂದು ತೊಟ್ಟು ನೀರು ಕೂಡ ನಾನು ತರೋದಿಲ್ಲರಪ್ಪ, ನಿಮ್ಗೆ ಯಾಕೆ ಅನುಮಾನ? ಅಂತ ಪರಿಸ್ಥಿತಿ ಬಂದ್ರೆ ನಾನು ರಾಜಕೀಯ ಬಿಟ್ಟು ಹೊಂಟೋಗ್ತೀನಿ, ನಾನೊಂದು ಮಾತಾಡಿದ್ರೆ ಯಾವತ್ತೂ ತಪ್ಪಲ್ಲ ಅಂತ ಹೇಳಿದ್ದೀನಿ. ಆ ರೈತರಿಗೆ ಭರವಸೆ ಕೊಟ್ಟಿದ್ದೀನಿ. ಆದ್ರೂ ಕೂಡ ಅವ್ರಿಗೆ ಇಲ್ಲ. ಏಕೆಂದ್ರೆ ಹಸಿರು ಶಾಲ್ ತಗೊಂಬರ್ತಾರೆ, ಒಳಗಡೆ ರಾಜಕಾರಣದ ಒಂದು ಶಾಲ್ ಇದೆ. ನಾನು ಏನ್ ಮಾಡೋಣ, ಬರೀ ಹಸಿರು ಶಾಲೆ ಇದ್ರೆ ಸಾಲ್ವ್ ಮಾಡ್ಬಿಡೋದು. ಹಸಿರು ಶಾಲ್ ಒಳಗಡೆ ಒಂದು ರಾಜಕೀಯ ಶಾಲ್ ಒಳಗಡೆ ಇದೆ, ಅದು ಯಾರ್ದು ಅಂತ ಗೊತ್ತು. ನಮ್ಮ ಮಾಜಿ MLAಗಳಾದಂತ ಶಿವಶಂಕರ ಕೃಪಾ ಪೋಷಿತವಾದಂತ ಒಂದು ಸಮಿತಿ ಅದು. ಅದು ಕೆಲಸ ಮಾಡ್ತಾ ಇದೆ. ನಾವೇನ್ ಮಾಡೋದು ಹೇಳಿ? ನಾವ್ ಎಷ್ಟು ಹೇಳಿದ್ರು ಕೂಡ ಅವ್ರು ಕೇಳೋ ಮಟ್ಟದಲ್ಲಿಲ್ಲ. ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿದ್ರೆ ಕೇಳ್ತಿದ್ರು. ಇರೋದೇ ಹೇಳ್ತೀನಿ, ಕೃಪಾಪೋಷಿತ ಮಂಡಳಿ ಇತ್ತಾರಲ್ಲ, ಹಂಗೆ ಅವ್ರು ಮಂಡಳಿ ಕೆಲಸ ಮಾಡ್ತಾರೆ. ಅವ್ರು ಹೆಂಗ ನಿತ್ಯ ಮಾಡೋದು ಎಚ್ಚರಿಕೆ ಮಾಡ್ಬೋದು. ನೋಡಪ್ಪ ಹಿಂಗಂತ ಇದು ಹೇಳ್ಬೋದು. ನಿತ್ಯ ಮಾಡೋ ತರ ನಟನೆ ಮಾಡುವಾಗ ಅವ್ರಿಗೆ ಎದುರ್ಸಕ್ಕಾಯ್ತದ? ನಾವ್ ಎಷ್ಟೇ ತಿಳುವಳಿಕೆ ಹೇಳಿದ್ರು ಕೂಡ ಅವರ ಅರ್ಥ ಆದ್ರೂ ಕೂಡ ಅರ್ಥ ಆಗದಂಗೆ ಇರ್ತಾರೆ. ಅದರಿಂದ ಇಂಥ ಉದಾಹರಣೆ ಹೇಳಿದ್ರು, ಇಂಥ ಬೇಕಾದಷ್ಟು ಕೆಲಸ ಕಾರ್ಯಕ್ಕೆ ಅಡ್ಡಿಗಳಿವೆ. ಅಡ್ಡಿ ಇದ್ರೂ ಕೂಡ ಶಕ್ತಿ ಮೀರಿ ನೀವೇನು ನಂಬಿಕೆ ಇಟ್ಟು ನನ್ನ ಮೇಲೆ ನನ್ಗೆ ಗೆಲ್ಸ್ಕೊಟ್ಟಿದ್ರು, ನಿಮ್ಮ ಇಡೀ ತಾಲೂಕಲ್ಲಿ ನಿಮ್ಗೆ ಕೆಟ್ಟ ಹೆಸರು ಬರ್ದಂಗೆ ಇಲ್ಲಪ್ಪ, ಇಂಥ MLAಗಳನ್ನ ನಾವು ಆರಿಸಿ ಕಳಿಸ್ತೋ, ಇಂಥ ಕೆಟ್ಟ MLA ಅಂತ ನಿಮ್ಮ ಹತ್ರ ಯಾವತ್ತೂ ನಾನು ಕೆಟ್ಟ ಹೆಸರು ತಗೊಳ್ಳಲ್ಲ. ರಾಜಕೀಯ ಬಿಟ್ಬೇಕಾದ್ರೆ ಹೋಗ್ತೀನಿ ಹೊರತು ನಿಮ್ಮ ಹತ್ರ ಕೆಟ್ಟ ಹೆಸರು ತಗೊಂಡು ನಾನು ಹೋಗುವಂತ ವ್ಯಕ್ತಿತ್ವ ಅಲ್ಲ ಅಂದು ಖಂಡಿತವಾಗ್ಲೂ ರಾಜಕಾರಣ ಇರೋವರೆಗೂ ಕೂಡ ಎಲ್ಲ ವರ್ಗದವ್ರಿಗೆ ಎಲ್ಲರೂ ಸರಿ ಸಮಾನ. ನಾವ್ ಹೇಳ್ದಂಗೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನಂಗೆ ಪ್ರತಿಯೊಬ್ಬರನ್ನು ಕೂಡ ಸಮಾನತೆಯಿಂದ ನೋಡಿಕೊಂಡು ಜನಪರವಾದಂತ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಎಲ್ಲ ಸಮುದಾಯಕ್ಕೂ ಅಭಿವೃದ್ಧಿಗೆ ನನ್ನ ಕೈಲಾದ ಸಹಾಯವನ್ನು ಮಾಡಿ ನಾನು ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಹೋಗಿ ನಾನು ಮುಂದಿನ ನಿಮ್ಮ ಒಂದು ಆಶೀರ್ವಾದ ತಗೊಳ್ಳೋಕ್ಕೂ ನಾನು ಪ್ರಯತ್ನ ಮಾಡ್ತೀನಿ. ಒಳ್ಳೆಯ ಆಶೀರ್ವಾದ ತಗೊಳ್ಳುವಂತ ಒಂದು ಪ್ರಯತ್ನ ನಾನು ಮಾಡ್ತೀನಿ. ನಿಮ್ಮ ಸಹಾಯ ಸಹಕಾರ ಆಶೀರ್ವಾದ ಹಿಂಗೆ ಇರಲಿ.